ವೀಕ್ಷಕರಿಗೆಲ್ಲ ನಮಸ್ಕಾರ, ಸ್ವಯಂ ಕಲಿಕೆ ಅಭಿಮಾನಿಗಳಿಗೆ ಸ್ವಾಗತ. Welcome to the family. ಇವತ್ತು ನಾನು ನಿಮಗೆ ಮಾಡಿಸಿ ತೋರಿಸ್ತಾ ಇರೋವಂಥದ್ದು ರೆಸಿಪಿ ಮೊಸೊಪ್ಪು. ಮೊಸೊಪ್ಪು ಸೊಪ್ಪಿನ ಸಾರು ಅಂತಲೂ ಕೂಡ ಹೇಳ್ತಾರೆ. ಇದು ಬಂದು ಪಾಲಕ್ಕು ಮತ್ತು ಸಬ್ಸಿಗೆ ಸೊಪ್ಪಿದೆ ಮತ್ತು ಮೆಂತ್ಯ ಸೊಪ್ಪು ಮೂರನ್ನು ತೊಳೆದು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ರುಬ್ಬಿ ಕೂಡ ಮಾಡ್ಕೊಬೋದು. ರುಬ್ಬಿ ಮಾಡಿದ್ರೆ ಜಾಸ್ತಿ ಆಗುತ್ತೆ, ಅಂದರೆ ಮೊಸೊಪ್ಪು ಜಾಸ್ತಿ ಆಗುತ್ತೆ. ನಿಮ್ಮ ಮನೇಲಿ ತುಂಬ ಜನ ಜಾಸ್ತಿ ಇದ್ದಾರೆ ಅಂದಾಗ ರುಬ್ಬಿ ಮಾಡ್ಕೊಳ್ಳಿ. ತುಂಬ ಕಡಿಮೆ ಜನ ಇದ್ದಾರೆ ಅಂದಾಗ ಹಚ್ಚಿಟ್ಕೊಂಡ್ರೆ ಅಷ್ಟೇ ಮೊಸೊಪ್ಪು ಒಂದು ದಿನಕ್ಕೆ ಖಾಲಿಯಾಗುತ್ತೆ. ಸೊ ಅದಕ್ಕೋಸ್ಕರ ನಾನು ಬೇಗ ಖಾಲಿಯಾಗಲಿ ಅಂತಲೇ ಹಚ್ಚಿಟ್ಕೊಂಡಿದ್ದೀನಿ. ಇದು ಬಂದು ಒಂದು ಈರುಳ್ಳಿ ತೊಗೊಂಡಿದ್ದೀನಿ ದಪ್ಪದು. ಇದನ್ನು ಅರ್ಧ ಇದಕ್ಕೆ ಹಾಕ್ಕೊಂಡಿದ್ದೀನಿ, ಏನು ಬೇಯಿಸಲಿಕ್ಕೆ, ಇನ್ನರ್ಧ ಒಗ್ಗರಣೆಗೆ. 3 ಟೊಮ್ಯಾಟೊ ತೊಗೊಂಡಿದ್ದೀನಿ. ಇದು ಬಂದು ಅವರೆಬೇಳೆ. ಅವರೆಬೇಳೆ ಹಾಕ್ಕೊಂಡ್ರೆ ನೀವು ದಯವಿಟ್ಟು ಬೆಳ್ಳುಳ್ಳಿ ಹಾಕೋಬೇಡಿ, ಬೆಳ್ಳುಳ್ಳಿ ಹಾಕಲೇಬಾರ್ದು. ಮತ್ತು ಮೇನು ಸಬ್ಸಿಗೆ ಸೊಪ್ಪು ಹಾಕಿದ್ದೀರ, ಸೊ ಹಾಗಾಗಿ ಅವರೆಬೇಳೆ ಸಬ್ಸಿಗೆ ಸೊಪ್ಪು ಒಳ್ಳೆ ಕಾಂಬಿನೇಷನ್. ಬಟ್ ಆದರೆ ಬೆಳ್ಳುಳ್ಳಿ ಅದಕ್ಕೆ ಹಾಕಬಾರ್ದು, ಅವರೆಬೇಳೆ ಹಾಕಿದಾಗ ಮಾತ್ರ ನೆನಪಲ್ಲಿರಲಿ. ಇದು ಬಂದು ಬೇಳೆ ಸಾಂಬಾರು ಪುಡಿ. ಬೇಳೆ ಸಾಂಬಾರು ಪುಡಿ ಬಂದು 2 ಸ್ಪೂನ್ ತೊಗೊಂಡಿದ್ದೀನಿ. ಇದು ಬಂದು ಬೇಳೆ, ಮಾಮೂಲಿ ಬೇಳೆ, ಶಿವಲಿಂಗ ಬೇಳೆ, ತೊಗರಿ ಬೇಳೆ, ಮತ್ತು ಇದು ತೆಂಗಿನಕಾಯಿ ತುರಿ, ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಮೊದಲಿಗೆ ನೋಡಿ, ಅವರೆಬೇಳೆ ಮತ್ತು ತೊಗರಿ ಬೇಳೆನ ನೀರಿಗೆ ಹಾಕಿ ಚೆನ್ನಾಗಿ ತೊಳ್ಕೊಬೇಕು. ಎರಡು ಒಟ್ಟಿಗೆ ಹಾಕಿ ತೊಳ್ಕೊಳ್ಳಿ. ಇವನ್ ಒಂದು 5 ನಿಮಿಷ ನೆನೆಸಿಟ್ಬಿಟ್ಟು ತೊಳೆದ್ರೂ ಕೂಡ ಇನ್ನೂ ಒಳ್ಳೆಯದು, ಅದರಲ್ಲಿರೋ ಧೂಳೆಲ್ಲ ಚೆನ್ನಾಗಿ ಬಿಡುತ್ತೆ. ನೋಡಿ, ಕಾಣಿಸ್ತಿದೆ ಅಲ್ವ ಎಷ್ಟು ಗಲೀಜಿದೆ ಅಂತ. ಇದನ್ನು ಚೆನ್ನಾಗಿ ತೊಳ್ಕೊಬೇಕು. ತೊಳೆದು 2 ಸತಿ ತೊಳೀರಿ. ಈಗ ನಾನು ತೊಳೆದಿಟ್ಕೊಂಡಿದ್ದೀನಿ. ಇದಕ್ಕೆ ಕಾವೇರಿ ವಾಟ್ರ್, ನಿಮ್ಮದು ಯಾವ ನೀರಿದೆ ಆ ನೀರು ಹಾಕಿ. ಉಪ್ಪು ನೀರಾದರೆ ಸ್ವಲ್ಪ ಜಾಸ್ತಿ ಬೇಯಿಸ್ಕೊಬೇಕು. ನೀರು ಹಾಕಿ ಅದಕ್ಕೆ ಟೊಮ್ಯಾಟೊ 3, ಈರುಳ್ಳಿ ನೋಡಿ, ಇನ್ನು ಮಿಕ್ಕಿದ್ದು ನಾನು ಹಾಗೆ ಇಟ್ಕೊಂಡಿದ್ದೀನಿ ಈರುಳ್ಳಿ, ಇದು ಹೀಗೆ ಇರಲಿ. ಮತ್ತು ಸೊಪ್ಪು ಹಾಕ್ಸ್ಬಿಟ್ಟು ಒಂದು 3 ಸತಿ ವಿಜಿಲ್ ಕೂಗ್ಸ್ಕೊಳ್ಳೋಣ. ನೋಡಿ, ಈಗ ನಾನು ಸ್ಟವ್ ಹಚ್ಚಿದ್ದೀನಿ. ಇದಕ್ಕೆ ಹಾಕ್ಬಿಟ್ಟು ಹಾಗೆಯೇ ಬೇಳೆ ಸಾಂಬಾರು ಪುಡಿ ಇದೆಯಲ್ವಾ, ಅದನ್ನು ನೋಡಿ, ಬೇಳೆ ಸಾಂಬಾರು ಪುಡಿ ಇದೆಯಲ್ವಾ, ಅದನ್ನು ಹೀಗೆ ಮೇಲ್ಗಡೆ ಜಸ್ಟ್ ಹೀಗೆ ಇಟ್ಬಿಡಬೇಕು. ನೆನಪಲ್ಲಿರಲಿ, ಅದನ್ನು ಕಲ್ಸಕ್ಕೆ ಹೋಗಬೇಡಿ. ಬೇಳೆ ಕೆಳಗಡೆನೇ ಇರಲಿ, ಸೊಪ್ಪು ಮೇಲಿದೆ, ಈರುಳ್ಳಿ ಕೆಳಗಿದೆ, ಕಲ್ಸಕ್ಕೆ ಹೋಗಬಾರ್ದು. ಬೇಕಂದರೆ ಒಂದು ನಿಮ್ಮದು ನೀರು ಚೆನ್ನಾಗಿಲ್ಲ ಅಂತಂದರೆ ಒಂದು 2 ಸ್ಪೂನ್ ಎಣ್ಣೆ ಹಾಕಿ ಮಾಡ್ಕೊಳ್ಳಿ, ಬೇಗ ಬೇಳೆ ಬೇಯುತ್ತೆ. ಇದನ್ನು ಮುಚ್ಚಿಬಿಟ್ಟು ಒಳ್ಳೆ ಒಂದು 3 ವಿಷಲ್ ತೊಗೊಳ್ಳೋಣ. ನೋಡಿ, ಇದು ಪ್ರೆಷರ್ ಹೋಗಿದೆ, ಕಾಣಿಸ್ತಿದೆ ಅಲ್ಲ. ಈಗ ತೊಗೊಂಡು ನೋಡಿ, ಟೊಮೆಟೊಸ್ನೆಲ್ಲ ಎತ್ತಿಟ್ಕೊಳ್ತಾ ಇದ್ದೀನಿ. ಟೊಮೆಟೊನ ಒಂದು ಸತಿ ಕಿವುಚಿ ಹಾಕ್ಕೊಳ್ಳೋಣ. ಈವನ್ ನೋಡಿ, ಸ್ವಲ್ಪ ಒಂದಿಷ್ಟು ಸೊಪ್ಪು ಹಾಕ್ಕೊಂಡು ರುಬ್ಕೊಂಡ್ರೂ ಆಯ್ತೆ. ಸ್ವಲ್ಪ ತೆಳ್ಳು ಅಂದರೆ ಹೆಂಗಾಗುತ್ತೆ, ಸ್ವಲ್ಪ ಚೆನ್ನಾಗೂ ಇರುತ್ತಿದು. ನೀವು ಈವನ್ ಒಂದು ಹುಣ್ಸೆಹಣ್ಣು ಹಾಕ್ಕೊಬೋದು, ಇದನ್ನು ಅಚ್ಚು ಕೂಡ ಹಾಕೋಬೋದು tomato. But I prefer like this. ಈ ಥರ ಮಾಡಿದ್ರೆ ನೀವು ಟೊಮೆಟೊ ಬಾಯಿಗೆ ಸಿಗೋದಿಲ್ಲ. ಸೊ ಸ್ವಲ್ಪ ಸಾರು ಗಟ್ಟಿನೂ ಇರುತ್ತೆ, ಸೊಪ್ಪು ಬಾಯಿಗೆ ಸಿಗುತ್ತೆ. ಈಗ ಇದನ್ನು ರುಬ್ಕೊಳ್ತೀನಿ. ನೋಡಿ, ರುಬ್ಕೊಂಡಿದ್ದೀನಿ ಒಂದೇ ಸತಿ, ಜಾಸ್ತಿ ಬೇಡಿ. ನೋಡಿ, ಈಗ ಇದನ್ನು ಸೈಡಲ್ಲಿ ಇಟ್ಕೊಂಡು ಇದಕ್ಕೆ 1 ಸ್ಪೂನ್ ತುಪ್ಪ ಹಾಕ್ಕೊಳ್ಳೋಣ. 1 ಸ್ಪೂನ್ ತುಪ್ಪ ಹಾಕ್ಕೊಂಡು, ಒಂದೇ ಸ್ಪೂನ್, ಜಾಸ್ತಿ ಬೇಡಿ. 1 ಸ್ಪೂನ್ ಎಣ್ಣೆ. ಇದು ಆಪ್ಷನಲ್ ನಾನು ಹೇಳ್ತಾ ಇರೋದು. ಒಗ್ಗರಣೆ ಬೇಡ ಅನ್ನೋ ಹಾಗೆ ಕೂಡ ಯೂಸ್ ಮಾಡ್ಬೋದು. ಒಗ್ಗರಣೆ ಹಾಕಿದ್ರೆ ನಿಮ್ಗೊಂಥರ ತುಪ್ಪದ ಘಮ ಏನಿದೆ ಮೊಸೊಪ್ಪಿಗೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದಕ್ಕೆ ಸಾಸಿವೆ ಸಿಡಿಸ್ತಾ ಇದ್ದೀನಿ. ಸಾಸಿವೆ ಸಿಡಿದ ತಕ್ಷಣ ಈರುಳ್ಳಿ ಹಾಕ್ಕೊಳ್ಳೋಣ. ನೋಡಿ, ಈಗ ಇದಾಗಿದೆ ಈರುಳ್ಳಿ. ಈಗ ನಾನು ಇದಕ್ಕೆ ಎತ್ತಿ ಹಾಕ್ತಾಯಿದ್ದೀನಿ. ಇದಕ್ಕೆ ಹಾಕಿ ಒಂದೇ ಒಂದು ಕುದಿ ಬರಲಿ ಸಾಕು. ಉಪ್ಪು ಎಷ್ಟು ಬೇಕಷ್ಟು ಹಾಕ್ಕೊಂಡು ಒಂದು ಕುದಿ ಬಂದರೆ ಸಾಕು, ಮೊಸಪ್ಪು ರೆಡಿಯಾಗುತ್ತೆ. ನೋಡಿ, ಕುದಿ ಹತ್ತಿದೆ, ಈಗ ಮೊಸಪ್ಪಾಗಿದೆ. ಇದನ್ನು ಸರ್ವ್ ಮಾಡೋಣ. ಈಗ ಇದಕ್ಕೆ ನಾನು ಮಾಡಿರೋ ತುಪ್ಪ, ಶುದ್ಧವಾದ ತುಪ್ಪ, ಹಸುವಿನ ತುಪ್ಪ, ಅದರಲ್ಲೂ ನಾನು ಮಾಡಿರೋದು. ನೋಡಿ, ತೆಂಗಿನಕಾಯಿ ಮರ್ತಿದ್ದೀನಿ ನಾನು, ಇವಾಗ ಹಾಕ್ತಾಯಿದ್ದೀನಿ, ಸಾರಿ ಫಾರ್ that. ಈಗ ಇದನ್ನು ಸರ್ವ್ ಮಾಡೋದಷ್ಟೇ. ಇವತ್ತು ನಾನು ಮಾಡಿದ್ದು ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಬಟನ್ನ ಹಿಟ್ ಮಾಡಿ, ಇನ್ನೂ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ. ಗೊತ್ತಲ್ವ ನನ್ನ ಚಾನಲ್ ಹೆಸರು Anu Swayam Kalike, ನೋಡಿ ಕಲಿ. Thank you, bye.